ಇಂದು ನಾವು ಹೇಳುವ ಕತೆ ಬಹಳ ಜ್ಞಾನವನ್ನು ನೀಡುವ ಪ್ರೇರಣಾತ್ಮಕ ಕತೆಯಾಗಿದೆ. ಈ ಕತೆಯನ್ನು ಸಂಪೂರ್ಣವಾಗಿ ಕೇಳಿ. ಈ ಕತೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಪ್ರೇರಣೆಯನ್ನು ನೀಡುತ್ತದೆ. ಇಂದು ನಾವು ಹೇಳುವ ಕತೆ ಒಂದು ಗುಬ್ಬಚ್ಚಿಯ ಕಥೆ. ಮಹಾಶಿವರಾತ್ರಿಗೆ ಸಂಬಂಧಿಸಿದ ಕತೆ ಇದು. ಶಿವಪುರಾಣದ ಆಧಾರದ ಮೇಲೆ ಹೇಳಲಾಗುತ್ತದೆ. ಆದ್ದರಿಂದ ಈ ಕತೆ ಬಹಳ ಪವಿತ್ರವಾದದ್ದು. ಇನ್ನೂ ಪವಿತ್ರವಾದದ್ದು ದೇವಾದಿದೇವ ಮಹಾದೇವ ಹೇಳುತ್ತಾನೆ, ಯಾರಾದರೂ ಈ ಕತೆಯನ್ನು ಗಮನವಿಟ್ಟು ಕೇಳಿದರೆ ಅವರ ಜೀವನದಲ್ಲಿನ ಎಲ್ಲಾ ಪಾಪಗಳು ದೂರವಾಗುತ್ತವೆ. ಅವರ ಜೀವನದಿಂದ ಎಲ್ಲಾ ದುಃಖಗಳು ನಾಶವಾಗುತ್ತವೆ. ಯಾರಾದರೂ ಈ ಕತೆಯನ್ನು ಶ್ರದ್ಧೆಯಿಂದ ಕೇಳಿದರೆ ಅವರ ಮೇಲೆ ಮಹಾದೇವನ ಕೃಪೆ ಯಾವಾಗಲೂ ಇರುತ್ತದೆ. ಪ್ರತಿ ವರ್ಷವೂ ಮಾಘ ಮಾಸದಲ್ಲಿ ಅಥವಾ ಪಾಲ್ಗುಣ ಮಾಸದಲ್ಲಿ ಶಿವರಾತ್ರಿ ಬರುತ್ತದೆ. ಇಂದು ನಾವು ಒಂದು ಪಕ್ಷಿ ಶಿವರಾತ್ರಿಯ ಕತೆಯನ್ನು ಹೇಳುತ್ತಿದ್ದೇವೆ. ಆದರೆ ಈ ಮಹಾಶಿವರಾತ್ರಿ ವ್ರತವನ್ನು ಮಾಡುವವರು ಅಥವಾ ಸೋಮವಾರ ವ್ರತವನ್ನು ಮಾಡುವವರು, ಆದರೆ ಈ ಕತೆಯನ್ನು ಕೇಳಿದರೆ ಈ ಕಥೆ ಅವರಿಗೆ ಒಂದು ವರದಂತೆ. ಆ ವ್ರತವನ್ನು ಮಾಡುವವರು ಸೋಮವಾರ ವ್ರತವನ್ನು ಮಾಡುವವರು ಯಾರು ಈ ಕಥೆಯನ್ನು ಕೇಳುವುದರಿಂದ ಅವರಿಗೆ ಬಹಳ ಉತ್ತಮ ಫಲಿತಾಂಶಗಳು ಬರುತ್ತವೆ. ಒಳ್ಳೆಯ ಕರ್ಮಗಳನ್ನು ಮಾಡಲು ಈ ಕಥೆ ಒಂದು ಪ್ರೇರಣೆಯಾಗಿರುತ್ತದೆ. ಮನುಷ್ಯರು ತಮ್ಮ ಜೀವನದಲ್ಲಿ ಸನ್ಮಾರ್ಗದಲ್ಲಿ ನಡೆಯಲು ಈ ಕಥೆ ಒಂದು ಪ್ರೇರಣೆಯಾಗಿರುತ್ತದೆ. ಪ್ರಾಚೀನ ಕಾಲದಲ್ಲಿ ಒಂದು ನಗರದಲ್ಲಿ ಒಬ್ಬ ಶ್ರೇಷ್ಠಿ, ಅವನ ಹೆಂಡತಿ ಇದ್ದರು. ಅವರಿಗೆ ಅನ್ನಕ್ಕೆ ದಾನಕ್ಕೆ ಇಂತಹ ಕೊರತೆ ಇರಲಿಲ್ಲ. ಆದರೆ ಅವರ ಜೀವನದಲ್ಲಿ ಎಂದಿಗೂ ಯಾವುದೇ ದಾನಧರ್ಮಗಳು ಅಥವಾ ಪುಣ್ಯಕಾರ್ಯಗಳನ್ನು ಮಾಡಲಿಲ್ಲ. ಅವರ ಜೀವನದಲ್ಲಿ ಎಂದಿಗೂ ಯಾರಿಗೂ ಕನಿಷ್ಠ ಒಂದು ಭಿಕ್ಷೆಯನ್ನು ಹಾಕಲಿಲ್ಲ. ಅಂತಹವರಿಗೆ ತಿನ್ನುವವರು ಯಾರೂ ಇರಲಿಲ್ಲ. ಅವರಿಗೆ ಮಕ್ಕಳೂ ಇರಲಿಲ್ಲ. ಆ ಸೀಟು ಮನೆಯ ಹತ್ತಿರವೇ ಒಂದು ಅರಳಿ ಮರವಿತ್ತು. ಆ ಅರಳಿ ಮರದ ಮೇಲೆ ಒಂದು ಸುಂದರವಾದ ಪಕ್ಷಿ ಗೂಡು ಕಟ್ಟಿಕೊಂಡು ವಾಸಿಸುತ್ತಿತ್ತು. ಅದಕ್ಕೂ ಎರಡು ಚಿಕ್ಕ ಚಿಕ್ಕ ಮರಿಗಳಿದ್ದವು. ಪಕ್ಷಿ ಪ್ರತಿದಿನ ಹತ್ತಿರದ ನಗರಕ್ಕೆ ಆಹಾರಕ್ಕಾಗಿ ಹೋಗುತ್ತಿತ್ತು. ಆಹಾರವನ್ನು ತೆಗೆದುಕೊಂಡು ತನ್ನ ಗೂಡಿಗೆ ಬಂದು ತನ್ನ ಮರಿಗಳಿಗೆ ತಿನ್ನಿಸುತ್ತಿತ್ತು. ಪಕ್ಷಿ ಪ್ರತಿದಿನ ನಗರಕ್ಕೆ ಹೋಗಿ ಆಹಾರವನ್ನು ಸಂಗ್ರಹಿಸುವಾಗ ಸೀಟು ಮನೆಗೆ ಹೋಗುತ್ತಿತ್ತು. ಆದರೆ ಅಲ್ಲಿ ಆ ಪಕ್ಷಿಗೆ ಒಂದೂ ಕೂಡ ಎಂದಿಗೂ ಸಿಗುತ್ತಿರಲಿಲ್ಲ. ಪಕ್ಷಿ ಮನಸ್ಸಿನಲ್ಲಿ ಯೋಚಿಸುತ್ತದೆ, ಪೂರ್ಣ ನಗರದಲ್ಲಿ ದೊಡ್ಡ ಮನೆ ಈ ಸೇಠ್ ಅವರದ್ದು. ಸೇಠ್ ತುಂಬಾ ಶ್ರೀಮಂತ, ಆದರೆ ಎಂದಿಗೂ ಯಾವುದೇ ದಾನಗಳನ್ನು ಮಾಡುತ್ತಿರಲಿಲ್ಲ. ಕನಿಷ್ಠ ಯಾರಿಗೂ ಭಿಕ್ಷೆ ಕೂಡ ಹಾಕುತ್ತಿರಲಿಲ್ಲ. ಅಸಹಾಯಕತೆಯಲ್ಲಿರುವ ಯಾವುದೇ ಜೀವ ಜಂತುಗಳಿಗೂ ಇವರು ಸಹಾಯ ಮಾಡುತ್ತಿರಲಿಲ್ಲ. ಪಕ್ಷಿ ದಾನವನ್ನು ಕೂಡ ಹಾಕುತ್ತಿರಲಿಲ್ಲ.
ಈ ಸೇಠ್ ತುಂಬಾ ಜಿಪುಣ. ಒಂದು ದಿನ ಪಕ್ಷಿ ತನ್ನ ಗೂಡಿನಿಂದ ಆ ಸೇಠ್ ಮನೆಯ ಬಳಿ ಹೋಗಿ ಕುಳಿತಿತ್ತು. ಕುಳಿತುಕೊಳ್ಳುವಷ್ಟರಲ್ಲಿ ಆ ಸೇಠ್ ಅವನ ಹೆಂಡತಿ ಇಬ್ಬರೂ ಮಾತನಾಡುತ್ತಿರುತ್ತಾರೆ. ಸೇಠ್ ಹೆಂಡತಿ ಸೇಠ್ ಜೊತೆ ಹೇಳುತ್ತಾಳೆ, ನಮ್ಮ ಬಳಿ ಬಹಳಷ್ಟು ಹಣವಿದೆ, ಎಲ್ಲಾ ಸಂಪತ್ತು ಇದೆ, ನಗರದಲ್ಲಿ ನಾವೇ ಶ್ರೀಮಂತರು, ನಮಗೆ ಹಣದ ಕೊರತೆಯಿಲ್ಲ. ಈ ಹಣವನ್ನು ನಾವು ಏನು ಮಾಡುತ್ತೇವೆ? ನಮಗೆ ಉತ್ತರಾಧಿಕಾರಿಗಳಿಲ್ಲ, ನಮಗೆ ಮಕ್ಕಳಿಲ್ಲ. ಈ ಹಣವನ್ನು ತಿನ್ನುವವರು ಯಾರು ಎಂದು ಗಂಡನನ್ನು ಕೇಳಿದಾಗ ಅವನು ಸರಿ ಎನ್ನುತ್ತಾನೆ. ಇದರಲ್ಲಿ ನಾವು ಏನು ಮಾಡಬೇಕು? ನಮ್ಮ ಹಣೆಬರಹ ಹಾಗೇ ಇದೆ. ನಮ್ಮ ಹಣೆಬರಹದಲ್ಲಿ ಪುತ್ರಪ್ರಾಪ್ತಿ ಇಲ್ಲ. ನಾವು ಜೀವಂತವಾಗಿರುವವರೆಗೂ ನಾವು ಹಣವನ್ನು ತಿನ್ನುತ್ತೇವೆ. ಯಾರ ಹಣೆಬರಹದಲ್ಲಿ ಈ ಸಂಪತ್ತನ್ನು ತಿನ್ನಬೇಕು ಎಂದು ಬರೆಯಲಾಗಿದೆಯೋ ಅವರು ಸಂಪತ್ತನ್ನು ತಿನ್ನುತ್ತಾರೆ. ಈ ರೀತಿ ಮಾತನಾಡಿಕೊಳ್ಳುತ್ತಿರುತ್ತಾರೆ. ಆ ಪಕ್ಷಿ ಅದೆಲ್ಲವನ್ನೂ ಬಹಳ ಗಮನವಿಟ್ಟು ಕೇಳುತ್ತಿರುತ್ತದೆ. ಅವರು ಮಾತನಾಡಿದ ಮಾತುಗಳನ್ನು ಕೇಳಿದ ನಂತರ ಆ ಪಕ್ಷಿ ಅಲ್ಲಿಂದ ಹೊರಟು ಹೋಗುತ್ತದೆ. ತನ್ನ ಆಹಾರವನ್ನು ಸಂಗ್ರಹಿಸಿಕೊಂಡು ಮತ್ತೆ ಗೂಡಿಗೆ ಹೋಗುತ್ತದೆ. ಆದರೆ ಪ್ರತಿದಿನವೂ ಸೀಟು ಮನೆಗೆ ಹೋಗಿ ಅವರು ಮಾತನಾಡುವ ಮಾತು ಮಾತುಗಳನ್ನೆಲ್ಲ ಕೇಳುತ್ತಾ ಇತ್ತು. ಆ ಪಕ್ಷಿ ಆ ಪಕ್ಷಿ ತುಂಬಾ ಒಳ್ಳೆಯ ಸ್ವಭಾವವನ್ನು ಹೊಂದಿತ್ತು. ಅದರ ಮನಸ್ಸು ತುಂಬಾ ದಯೆಯಿಂದ ಕೂಡಿತ್ತು. ಆ ಸೀಟು ಭಾರ್ಗವಿ ಕೂಡ ಪ್ರತಿದಿನ ಪಕ್ಷಿಯನ್ನು ನೋಡುತ್ತಾ ಇರುತ್ತಾಳೆ. ಆ ಸೀಟು ಭಾರ್ಗವಿಗೆ ಆ ಪಕ್ಷಿ ತುಂಬಾ ಇಷ್ಟವಾಯಿತು. ಸೀಟುಗೆ ತಿಳಿಯದಂತೆ ಅದನ್ನು ಬಚ್ಚಿಟ್ಟು ಆ ಪಕ್ಷಿಗೆ ಅದನ್ನು ಹಾಕಲು ಪ್ರಾರಂಭಿಸಿದಳು. ಆ ಪಕ್ಷಿ ಆಹಾರವನ್ನು ತಿನ್ನುತ್ತಾ ಇತ್ತು. ಹೀಗೆ ಕೆಲವು ದಿನಗಳು ಕಳೆದವು. ಒಂದು ದಿನ ಪಕ್ಷಿ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತದೆ, ಸೆಟ್ ಭಾರ್ಗವಿ ತುಂಬಾ ಒಳ್ಳೆಯವಳು, ನನಗೆ ಅದನ್ನು ಕೂಡ ಹಾಕುತ್ತಾಳೆ. ಆದರೆ ಅವರ ಮನೆಯಲ್ಲಿ ಪುತ್ರನಿಲ್ಲ. ಆ ಪಕ್ಷಿ ತನ್ನ ಮನಸ್ಸಿನಲ್ಲಿ ಅಂದುಕೊಂಡಿತು, ಏನು ಮಾಡಬೇಕು, ನಾನು ಏನು ಮಾಡಿದರೆ ಈ ಸೀತೆ ಅವರಿಗೆ ಪುತ್ರರೂ ಹುಟ್ಟುತ್ತಾರೆ. ಆ ಪಕ್ಷಿ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತದೆ, ಒಂದು ಸ್ತ್ರೀ ಇಲ್ಲಿಯವರೆಗೆ ತಾಯಿ ಆಗದೇ ಇರುತ್ತಾಳೋ ಅಲ್ಲಿಯವರೆಗೆ ಅವಳು ಪರಿಪೂರ್ಣವಾದ ಸ್ತ್ರೀ ಆಗಲಿಲ್ಲವಲ್ಲ. ಒಂದು ಹೆಣ್ಣಿನ ನೋವು ಇನ್ನೊಂದು ಹೆಣ್ಣೇ ಅಲ್ಲವೇ ಅರ್ಥಮಾಡಿಕೊಳ್ಳಲು ಸಾಧ್ಯ ಎಂದು ಅಂದುಕೊಳ್ಳುತ್ತಾ ಆ ಸೀತೆಯ ಹೆಂಡತಿಯನ್ನು ನೆನೆಸಿಕೊಂಡು ತನ್ನೊಳಗೆ ತಾನೇ ತುಂಬಾ ದುಃಖಪಡುತ್ತದೆ. ನಾನು ಇವರಿಗೋಸ್ಕರ ಏನು ಮಾಡಬಲ್ಲೆ ಎಂದು ತನ್ನೊಳಗೆ ತಾನೇ ತುಂಬಾ ಯೋಚಿಸುತ್ತದೆ. ಈ ಇವರ ಮನೆಯಲ್ಲಿ ಮಗ ಹುಟ್ಟಬೇಕೆಂದರೆ ನಾನು ಏನು ಮಾಡಬೇಕು ಎಂದು ಯೋಚಿಸುತ್ತಾ ಯೋಚಿಸುತ್ತಾ ಅದಕ್ಕೆ ಒಂದು ಆಲೋಚನೆ ಬಂತು. ನಾನು ಏಕೆ ಮಹಾದೇವನ ಬಳಿಗೆ ಹೋಗಬಾರದು ಎಂದು. ನಾನು ಮಹಾದೇವನ ಬಳಿಗೆ ಹೋಗಿ ಸೇಠ್ ಮತ್ತು ಸೇಠ್ ಪತ್ನಿಯ ಬಗ್ಗೆ ಪರಮೇಶ್ವರನ ಬಳಿ ಅರ್ಜಿ ಸಲ್ಲಿಸುತ್ತೇನೆ. ಅದೇ ಯೋಚಿಸುತ್ತಾ ಆ ಪಕ್ಷಿ ತನ್ನ ಗೂಡಿಗೆ ಹೋಗಿ ಗಂಡು ಪಕ್ಷಿಗೆ ಹೇಳುತ್ತದೆ, ನಾನು ಕೆಲವು ದಿನಗಳು ಹೊರಗೆ ಹೋಗುತ್ತಿದ್ದೇನೆ, ನೀವು ಮಕ್ಕಳನ್ನು ನೋಡಿಕೊಳ್ಳುತ್ತಾ ಇರಿ. ಅವರಿಗೆ ಸಮಯಕ್ಕೆ ನೀರು, ಆಹಾರವನ್ನು ನೀಡಿ. ಪಕ್ಷಿ ಬಹಳ ವೇಗವಾಗಿ ಓಡಲು ಪ್ರಾರಂಭಿಸಿತು. ಹಗಲು ರಾತ್ರಿ ಹಾರುತ್ತಲೇ ಇತ್ತು. ತುಂಬಾ ಕಷ್ಟಪಡುತ್ತದೆ. ಹಸಿವು ಬಾಯಾರಿಕೆ ಮರೆತು ಹಾರುತ್ತಲೇ ಇತ್ತು. ಹಾರುತ್ತಾ ಕೊನೆಗೆ ಕೈಲಾಸ ಪರ್ವತವನ್ನು ತಲುಪುತ್ತದೆ. ದೇವಾದಿದೇವ ಮಹಾದೇವ ಪಾರ್ವತಿ ಇರುವಲ್ಲಿಗೆ ಹಕ್ಕಿ ಹಾರಿಹೋಗಿ ಪಾರ್ವತಿ ಅಮ್ಮನವರ ಪಾದಗಳ ಬಳಿ ಬೀಳುತ್ತದೆ. ಪಾರ್ವತಿ ಅಮ್ಮನವರ ಪಾದಗಳ ಬಳಿ ಬಿದ್ದ ಹಕ್ಕಿಯನ್ನು ಪಾರ್ವತಿದೇವಿ ಕೈಗೆ ತೆಗೆದುಕೊಳ್ಳುತ್ತಾಳೆ. ಹಕ್ಕಿ ಪ್ರಜ್ಞೆ ಕಳೆದುಕೊಂಡಿತ್ತು. ಹಕ್ಕಿಯನ್ನು ಪ್ರಜ್ಞೆಗೆ ತರುತ್ತಾಳೆ. ಹಕ್ಕಿಯನ್ನು ಕೇಳುತ್ತಾಳೆ, ಹಕ್ಕಿ ನೀನು ಎಲ್ಲಿಂದ ಬಂದೆ? ನೀನು ಏಕೆ ತುಂಬಾ ಆತಂಕಗೊಂಡಿದ್ದೀಯಾ? ನೀನು ಹಕ್ಕಿ ಪಾರ್ವತಿದೇವಿಗೆ ಹೇಳುತ್ತದೆ, ಅಮ್ಮ, ನಾನು ತುಂಬಾ ದುಃಖದಲ್ಲಿದ್ದೇನೆ. ನಾನು ಬಹಳ ದೂರದಿಂದ ಬಂದಿದ್ದೇನೆ. ಆದರೆ ಈ ದುಃಖ ನನ್ನ ಬಗ್ಗೆ ಅಲ್ಲ, ಬೇರೆಯವರ ಬಗ್ಗೆ ನಾನು ದುಃಖದಲ್ಲಿದ್ದೇನೆ. ಪಾರ್ವತಿದೇವಿ ಕೇಳುತ್ತಾಳೆ, ನನಗೆ ಸ್ಪಷ್ಟವಾಗಿ ಹೇಳು, ಅಸಲಿ ವಿಷಯ ಏನು, ವಿವರವಾಗಿ ಹೇಳು ಎಂದು ಕೇಳಿದಳು. ಅಮ್ಮ, ನಾನು ಎಲ್ಲಿ ವಾಸಿಸುತ್ತಿದ್ದೇನೋ ಅಲ್ಲಿ ಒಬ್ಬ ಸೀಟು ಮತ್ತು ಅವನ ಹೆಂಡತಿ ವಾಸಿಸುತ್ತಿದ್ದಾರೆ. ಅವರಿಗೆ ಮಕ್ಕಳೂ ಇಲ್ಲ. ಆ ಸೀಟು ಹೆಂಡತಿ ತುಂಬಾ ಒಳ್ಳೆಯವಳು. ಅವಳಿಗೆ ಒಬ್ಬ ಮಗನನ್ನು ಕೊಡಿ ಎಂದು ಪಾರ್ವತಿದೇವಿಯನ್ನು ಪಕ್ಷಿ ಕೇಳಿತು. ಈ ಮಾತುಗಳನ್ನು ಹೇಳಿ ಆ ಪಕ್ಷಿ ಮತ್ತೆ ಪ್ರಜ್ಞೆ ಕಳೆದುಕೊಂಡಿತು. ಪಾರ್ವತಿದೇವಿ ಮತ್ತೆ ಪಕ್ಷಿಯನ್ನು ಪ್ರಜ್ಞೆಗೆ ತರಲು ಪ್ರಯತ್ನಿಸುತ್ತಿದ್ದಾಳೆ. ಬಹಳ ಸಮಯದ ನಂತರ ಪ ಮತ್ತೆ ಪ್ರಜ್ಞೆಗೆ ಬಂದಿತು. ಪಕ್ಷಿಗೆ ಆಹಾರ ನೀಡಿ ನೀರು ನೀಡಿದಳು. ಪಕ್ಷಿಯೊಂದಿಗೆ ಹೇಳಿದಳು, ನೀನು ಚಿಂತಿಸಬೇಡ, ಸ್ವಲ್ಪ ಸಮಯದಲ್ಲೇ ಮಹಾದೇವನು ಎಚ್ಚರಗೊಳ್ಳುತ್ತಾನೆ. ನಂತರ ನೀನು ಮಹಾದೇವನೊಂದಿಗೆ ಮಾತನಾಡು. ಸ್ವಲ್ಪ ಸಮಯದಲ್ಲೇ ಮಹಾದೇವನು ಎಚ್ಚರಗೊಂಡನು. ಪಾರ್ವತಿದೇವಿ ಆ ಪಕ್ಷಿ ಪಕ್ಷಿಯನ್ನು ಕೈಗೆ ತೆಗೆದುಕೊಂಡು ನಮ್ಮ ದೇವರ ಬಳಿಗೆ ಹೋಗುತ್ತಾಳೆ. ಮಹಾದೇವ ಪಲಾನಾ ನಗರದಲ್ಲಿ ಒಬ್ಬ ಸೀಟು ಸೀಟು ಹೆಂಡತಿ ವಾಸಿಸುತ್ತಿದ್ದರು. ಹೆಂಡತಿ ತಲೆಬರಹದಲ್ಲಿ ಪುತ್ರರು ಇದ್ದಾರೋ ಇಲ್ಲವೋ ಎಂದು ಮಹಾದೇವನನ್ನು ಕೇಳಿದಳು. ತನ್ನ ಮೂರನೇ ಕಣ್ಣಿನಿಂದ ನೋಡಿದ ಪಾರ್ವತಿದೇವಿ ಅವರ ತಲೆಬರಹದಲ್ಲಿ ಪುತ್ರರಿಲ್ಲ. ಆಗ ಪಾರ್ವತಿ ಅಮ್ಮನವರು ಹೇಳುತ್ತಾರೆ, ಅವರ ತಲೆಬರಹದಲ್ಲಿ ಪುತ್ರರು ಇಲ್ಲದಿದ್ದರೂ ಸಹ ನೀವು ಅವರಿಗೆ ಒಬ್ಬ ಪುತ್ರನನ್ನು ನೀಡಬೇಕು. ಪಾರ್ವತಿ, ನಾನು ಹೇಳುತ್ತಿದ್ದೇನೆ ಅಲ್ಲವೇ, ಅವನ ತಲೆಬರಹದಲ್ಲಿ ಪುತ್ರರು ಇಲ್ಲ ಎಂದು ಪುತ್ರನನ್ನು ಹೇಗೆ ನೀಡಲಿ? ಪಾರ್ವತಿದೇವಿ ಹೇಳುತ್ತಾರೆ, ಪಕ್ಷಿ ಬಹಳ ದೂರದಿಂದ ಬಂದಿದೆ. ಈ ಪಕ್ಷಿ ಬಹಳ ಆಸೆಯಿಂದ ಬಂದಿದೆ. ನಾವು ಸಹಾಯ ಮಾಡುತ್ತೇವೆ ಎಂದು ತನ್ನ ಹಸಿವು ಮತ್ತು ಬಾಯಾರಿಕೆಯನ್ನು ಸಹ ಬಿಟ್ಟು ಹಾರಿಕೊಂಡು ಇಲ್ಲಿಯವರೆಗೆ ಬಂದಿದೆ. ಎಲ್ಲಾ ಖಾಲಿ ಕೈಗಳಿಂದ ನಾನು ಕಳುಹಿಸಲು ಸಾಧ್ಯವಿಲ್ಲ. ಪಾರ್ವತಿದೇವಿ ಹೇಳಿದ ಮಾತುಗಳನ್ನು ಕೇಳಿದ ನಂತರ ಮಹಾದೇವನು ಹೇಳುತ್ತಿದ್ದಾನೆ, ನಿನ್ನ ಪ್ರತಿಯೊಂದು ಮಾತುಗಳನ್ನು ಸಹ ಪೂರ್ಣಗೊಳಿಸುವ ಅವಶ್ಯಕತೆ ನನಗಿದೆ. ನೀನು ಕೇಳುತ್ತಿದ್ದೀಯಾ, ಆದ್ದರಿಂದ ಆ ಸೀಟು ಮತ್ತು ಸೇತು ಪತ್ನಿಗೆ ನಾನು ಒಬ್ಬ ಪುತ್ರನನ್ನು ಕೊಡುತ್ತೇನೆ. ಆದರೆ ನೀನು ಆ ಪಕ್ಷಿಗೆ ಹೇಳು, ಸೇತು ಮತ್ತು ಸೇತು ಪತ್ನಿ ಯಾವುದೇ ದಾನಧರ್ಮಗಳನ್ನು ಈಗ ಮಾಡುತ್ತಿಲ್ಲ, ಪುಣ್ಯ ಕಾರ್ಯಗಳನ್ನು ಮಾಡುತ್ತಿಲ್ಲ. ಆದರೆ ಪುತ್ರನು ಹುಟ್ಟಿದ ನಂತರ ಅವರು ದಾನಧರ್ಮಗಳನ್ನು ಮಾಡಬೇಕು, ಶಾಸ್ತ್ರೋಕ್ತವಾದ ಪುಸ್ತಕಗಳನ್ನು ಓದಬೇಕು, ಅವರು ದೇವಾಲಯಗಳಿಗೆ ಹೋಗಬೇಕು, ಭಿಕ್ಷುಕನಿಗೆ ಭಿಕ್ಷೆ ನೀಡಬೇಕು, ಭಗವಂತನ ನಾಮಸ್ಮರಣೆ ಮಾಡಬೇಕು ಎಂದು ಮಹಾದೇವ ಹೇಳುತ್ತಾನೆ. ನಾನು ನನ್ನ ಕಡೆಯಿಂದ ಸಂಪೂರ್ಣ ಪ್ರಯತ್ನ ಮಾಡುತ್ತೇನೆ ಎಂದು ಆ ಪಕ್ಷಿ ಹೇಳಿತು. ಇನ್ನು ಅವನ ಹೆಂಡತಿ ದೇವಾಲಯಗಳಿಗೆ ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು ಎಂದು ಪರಮೇಶ್ವರ ಹೇಳುತ್ತಾನೆ. ಪಕ್ಷಿ ಎಲ್ಲದಕ್ಕೂ ಒಪ್ಪಿಕೊಳ್ಳುತ್ತದೆ. ಪರಮೇಶ್ವರ ತಥಾಸ್ತು ಎಂದು ಹೇಳಿ ಪಕ್ಷಿಗೆ ವರವನ್ನು ನೀಡಿದನು. ನಂತರ ಪಕ್ಷಿ ದೇವಾದಿದೇವ ಮಹಾದೇವನಿಗೆ ಮತ್ತು ಪಾರ್ವತಿದೇವಿಗೆ ನಮಸ್ಕರಿಸಿ ಅಲ್ಲಿಂದ ಮತ್ತೆ ಹಾರುತ್ತಾ ತನ್ನ ಗೂಡಿಗೆ ಸೇರಿಕೊಳ್ಳುತ್ತದೆ. ಅದು ನಡೆದ ಸ್ವಲ್ಪ ಸಮಯದಲ್ಲೇ ಸೆಟ್ ಹೆಂಡತಿ ಗರ್ಭಿಣಿಯಾಗುತ್ತಾಳೆ. ಅವರಿಗೆ ಒಬ್ಬ ಪುತ್ರ ಜನಿಸುತ್ತಾನೆ. ಅವರು ತುಂಬಾ ಸಂತೋಷದಲ್ಲಿರುತ್ತಾರೆ. ಆ ಪುತ್ರನನ್ನು ನೋಡಿ ಆ ಪಕ್ಷಿಯು ತುಂಬಾ ಸಂತೋಷಪಡುತ್ತದೆ. ತಾನು ಪಟ್ಟ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿತು ಎಂದು ಆ ಪಕ್ಷಿ ತುಂಬಾ ಆನಂದಿಸುತ್ತದೆ. ಪಕ್ಷಿ ಅಂದುಕೊಳ್ಳುತ್ತದೆ, ಈ ನಗರದ ದೊಡ್ಡ ಶ್ರೀಮಂತನ ಮಗ ತನ್ನ ಮಕ್ಕಳಿಗೆ ಒಳ್ಳೆಯ ಒಳ್ಳೆಯ ಆಹಾರ ಪದಾರ್ಥಗಳನ್ನು ತಿನ್ನಿಸುತ್ತಾನೆ. ಏನಾದರೂ ಒಂದು ಕೆಳಗೆ ಬಿದ್ದರೆ ಅದು ನಮಗೂ ತಿನ್ನಲು ಸಿಗುತ್ತದೆ ಎಂದು ಅದೇ ಯೋಚಿಸುತ್ತಾ ಆ ಪಕ್ಷಿ ತುಂಬಾ ಸಂತೋಷದಲ್ಲಿರುತ್ತದೆ. ನಿಧಾನವಾಗಿ ಆ ಮಗ ದೊಡ್ಡವನಾಗಲು ಪ್ರಾರಂಭಿಸುತ್ತಾನೆ. ಒಂದು ಶಿವರಾತ್ರಿ ಮುಗಿದು ಹೋಗಿದೆ. ಮತ್ತೆ ಶಿವರಾತ್ರಿ ಕೂಡ ಮುಗಿದಿದೆ. ಮೂರನೇ ಶಿವರಾತ್ರಿ ಮುಗಿದಿದೆ. ನಾಲ್ಕನೇ ಶಿವರಾತ್ರಿ ಕೂಡ ಮುಗಿದಿದೆ. ಐದನೇ ಶಿವರಾತ್ರಿ ಬರುವ ಮೊದಲು ಆ ಪಕ್ಷಿ ತುಂಬಾ ಚೆನ್ನಾಗಿದೆ. ಆದಂ ದುಃಖದಲ್ಲಿರುತ್ತಾನೆ. ಸೇಠ್ ಮಗನಿಗೆ ಐದು ವರ್ಷ ತುಂಬಲಿದೆ. ಈ ಸೇಠ್ ಮತ್ತು ಈ ಸೇಠ್ ಪತ್ನಿ ಇನ್ನೂ ಯಾವುದೇ ದಾನಧರ್ಮಗಳನ್ನು ಮಾಡುತ್ತಿಲ್ಲ, ಯಾವುದೇ ದೇವಾಲಯಗಳಿಗೆ ಹೋಗುತ್ತಿಲ್ಲ, ಯಾರಿಗೂ ಭಿಕ್ಷೆ ಹಾಕುತ್ತಿಲ್ಲ, ಯಾವುದೇ ಪುಣ್ಯ ಕಾರ್ಯಗಳನ್ನು ಮಾಡುತ್ತಿಲ್ಲ. ಅದೇ ಯೋಚಿಸುತ್ತಾ ಆ ಪಕ್ಷಿ ಬಹಳ ದುಃಖದಲ್ಲಿರುತ್ತದೆ. ಇವರು ದಾನಧರ್ಮಗಳನ್ನು ಮಾಡದಿದ್ದರೆ ಇವರ ಪುತ್ರ ಅಲ್ಪಾಯುಷಿಯಾಗುತ್ತಾನೆ. ಅದೇ ಯೋಚಿಸುತ್ತಾ ಪಕ್ಷಿ ಬಹಳ ದುಃಖದಲ್ಲಿರುತ್ತದೆ. ನಾನು ಸೀತಾ ಸೀತಾಳ ಹೆಂಡತಿಗೆ ಹೇಗೆ ಹೇಳಲಿ? ನನ್ನ ಭಾಷೆ ಅವರಿಗೆ ಅರ್ಥವಾಗುತ್ತಿಲ್ಲ. ನಾನು ಏನು ಮಾಡಬೇಕು ಎಂದು ಅದೇ ಯೋಚಿಸುತ್ತಾ ಪಕ್ಷಿ ದುಃಖಿಸುತ್ತಿದೆ. ಪಕ್ಷಿ ಮಕ್ಕಳು ಕೂಡ ದೊಡ್ಡವರಾದರೂ ಪಕ್ಷಿ ಮಕ್ಕಳೊಂದಿಗೆ ಹೇಳುತ್ತದೆ, ನಾನು ಕೆಲವು ದಿನಗಳ ಕಾಲ ಹೊರಗೆ ಹೋಗುತ್ತಿದ್ದೇನೆ. ಪಕ್ಷಿ ಮತ್ತೆ ತನ್ನ ಗೂಡಿನಿಂದ ಹಾರಲು ಪ್ರಾರಂಭಿಸಿತು. ಕೈಲಾಸಕ್ಕೆ ಹೋಯಿತು. ಪಾರ್ವತಿ ಅಮ್ಮನವರ ಪಾದಗಳ ಮೇಲೆ ಬಿದ್ದಳು. ಪಾರ್ವತಿದೇವಿ ಪಕ್ಷಿಯನ್ನು ಕೈಗೆ ತೆಗೆದುಕೊಂಡು, ನೀನು ಏನನ್ನು ಕೇಳಿದೆಯೋ, ಹೇಗೆ ಕೇಳಿದೆಯೋ ಹಾಗೆಯೇ ಆಯಿತು ಅಲ್ಲವೇ? ಪ್ರತಿಯೊಬ್ಬರಿಗೂ ಪುತ್ರ ಲಭಿಸಿದನು. ನೀನು ಮತ್ತೆ ಏಕೆ ಬಂದೆ ಎಂದು ಪಕ್ಷಿ ಪಾರ್ವತಿದೇವಿಯನ್ನು ಕೇಳಿತು. ಅಮ್ನ, ನಾನು ಅವರ ಪತ್ನಿಯನ್ನು ಸನ್ಮಾರ್ಗಕ್ಕೆ ತರಲು ವಿಕಲಳಾದೆ. ಅವರನ್ನು ಧರ್ಮ ಮಾರ್ಗದಲ್ಲಿ ನಾನು ಕಳುಹಿಸಲು ಸಾಧ್ಯವಾಗಲಿಲ್ಲ. ಆ ಗಂಡ ಮತ್ತು ಹೆಂಡತಿ ಇಬ್ಬರೂ ಮೊದಲು ಹೇಗಿದ್ದರೋ ಈಗಲೂ ಹಾಗೆಯೇ ಇದ್ದಾರೆ. ಯಾವುದೇ ದಾನಧರ್ಮಗಳನ್ನು ಮಾಡುತ್ತಿಲ್ಲ. ಯಾರಿಗೂ ಭಿಕ್ಷೆ ಕೂಡ ಹಾಕುತ್ತಿಲ್ಲ. ಯಾವುದೇ ಭಗವನ್ನಾಮ ಸ್ಮರಣೆ ಮಾಡುತ್ತಿಲ್ಲ. ಈಗಲೂ ಗಂಡ ಮತ್ತು ಹೆಂಡತಿ ಇಬ್ಬರೂ ಹಾಗೆಯೇ ಇದ್ದಾರೆ. ಮಹಾದೇವನು ಹೇಳುತ್ತಿದ್ದಾನೆ, ಪಕ್ಷಿ ಅವರ ಪುತ್ರನು ಅವರು ಹೀಗೆ ಇದ್ದರೆ ಅಲ್ಪಾಯುಷ್ಯನಾಗುತ್ತಾನೆ ಎಂದು ಹೇಳಿದನು. ಆಗ ಪಕ್ಷಿ ಪಾರ್ವತಿ ಅಮ್ಮನವರ ಪಾದಗಳ ಮೇಲೆ ಬೀಳುತ್ತದೆ. ತನ್ನ ತಲೆಯನ್ನು ಬಡಿದುಕೊಳ್ಳಲು ಪ್ರಾರಂಭಿಸುತ್ತದೆ. ಅಮ್ಮ, ಹಾಗಾಗಲು ಸಾಧ್ಯವಿಲ್ಲ. ಅವರ ಮಗ ದೀರ್ಘಾಯುಷಿಯಾಗಬೇಕು. ಮಹಾದೇವನನ್ನು ಏನಾದರೂ ಕೇಳಬೇಕು ಎಂದು ಪಕ್ಷಿಗೆ ಚೆನ್ನಾಗಿ ಅರ್ಥವಾಯಿತು. ಪಾರ್ವತಿ ಅಮ್ಮನ ಪಾದಗಳ ಮೇಲೆ ಬೀಳಬೇಕು ಎಂದು ಅಮ್ಮನನ್ನು ರಾಜಿ ಮಾಡಿಕೊಂಡರೆ ತಂದೆ ತಾನಾಗಿಯೇ ಅಮ್ಮ ಹೇಳಿದ ಮಾತನ್ನು ಕೇಳುತ್ತಾರೆ ಎಂದು ಅದೇ ಯೋಚಿಸುತ್ತಾ ಆ ಪಕ್ಷಿ ಪಾರ್ವತಿ ಅಮ್ಮನ ಪಾದಗಳ ಮೇಲೆ ಬಿದ್ದಿತು. ತನ್ನ ತಲೆಯನ್ನು ಬಡಿದುಕೊಳ್ಳಲು ಪ್ರಾರಂಭಿಸಿತು. ಮತ್ತೆ ಪಾರ್ವತಿದೇವಿ ಆ ಪಕ್ಷಿಯನ್ನು ತನ್ನ ಕೈಗಳಿಗೆ ತೆಗೆದುಕೊಳ್ಳುತ್ತಾಳೆ. ಪಕ್ಷಿಯೇ, ಶಾಂತವಾಗಿರು. ಪಾರ್ವತಿದೇವಿ ಮಹಾದೇವನಿಗೆ ಅರ್ಜಿಸುತ್ತಾಳೆ. ರ ಮಹಾದೇವ, ಹಾಗಾಗಲು ಸಾಧ್ಯವಿಲ್ಲ. ಅಮ್ಮ, ನಾನು ನನ್ನ ಕಡೆಯಿಂದ ಪೂರ್ಣ ಪ್ರಯತ್ನ ಮಾಡಿದ್ದೇನೆ. ಅವರಿಗೆ ಅರ್ಥವಾಗುವಂತೆ ಹೇಳಲು ಬಾರು ನನ್ನ ಭಾಷೆಯನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ನಾನು ಏನು ಮಾಡಲಿ ಅಮ್ಮ? ನೀವು ಇನ್ನೂ ಮಹಾದೇವನು ಅಲ್ಲಿಗೆ ಹೋಗಿ ಸೇಟು ಸೇಟು ಹೆಂಡತಿಯನ್ನು ಸನ್ಮಾರ್ಗಕ್ಕೆ ತನ್ನಿ, ಆಗ ತುಂಬಾ ಒಳ್ಳೆಯದು. ಆಗ ಪಾರ್ವತಿದೇವಿ ಮಹಾದೇವನಿಗೆ ಹೇಳುತ್ತಾರೆ, ಸರಿ ಪಕ್ಷಿ, ಹಾಗೆಯೇ ಮಾಡುತ್ತೇವೆ. ನಾವು ತುಂಬಾ ಬೇಗನೆ ಸೀಟು ಮತ್ತು ಸೇಟು ಹೆಂಡತಿಯ ಮನೆಗೆ ಬರುತ್ತೇವೆ. ಪಕ್ಷಿ ಇದೆಲ್ಲವನ್ನೂ ಕೇಳಿದ ನಂತರ ತನ್ನ ಗೂಡಿಗೆ ಬಂದುಬಿಟ್ಟಿತು. ಪಾರ್ವತಿದೇವಿ ಪರಮೇಶ್ವರನು ಒಬ್ಬ ಸಾಧುವೇಷದಲ್ಲಿ ಸೀಟು ಮನೆಗೆ ಹೋಗುತ್ತಾರೆ. ಗೇಟ್ನಲ್ಲಿ ನಿಂತಿದ್ದ ಶೇತು ತನ್ನ ಹೆಂಡತಿಗೆ ಹೇಳುತ್ತಾನೆ, ನೀವು ನಮಗೆ ಊಟ ಹಾಕದಿದ್ದರೆ ನೀವು ಬಹಳಷ್ಟು ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ ಎಂದು ಅವರು ಹೇಳುತ್ತಾರೆ. ಆಗ ಸೆಟ್ಟಿಯ ಹೆಂಡತಿ ಅವರಿಬ್ಬರಿಗೂ ನಮಸ್ಕರಿಸಿ ಹೇಳುತ್ತಾಳೆ, ನೀವು ನಮಗೆ ಯಾವುದೇ ಶಾಪವನ್ನು ನೀಡಬೇಡಿ, ನಾನು ಖಂಡಿತವಾಗಿಯೂ ಊಟವನ್ನು ನೀಡುತ್ತೇನೆ. ಆ ಸೀಟು ಸೀಟಿನ ಹೆಂಡತಿ ಮಹಾದೇವನು ಮಹಾದೇವನಿಗೆ ಪಾರ್ವತಿದೇವಿಗೆ ಅವರ ಮನೆಯಲ್ಲಿ ತೆಗೆದುಕೊಂಡು ಬಂದು ಊಟ ಹಾಕಿದರು. ಒಳ್ಳೆಯ ಆಹಾರವನ್ನು ಇಬ್ಬರಿಗೂ ಬಡಿಸಿದಳು. ಆ ಮನೆಯಲ್ಲಿ ಮಗು ಅತ್ತಿತ್ತ ಓಡಾಡುತ್ತಾ ಒಂದು ಸಾವಿರ ರೊಟ್ಟಿಗಳನ್ನು, ಸಿಹಿ ತಿಂಡಿಗಳನ್ನು, ಲಡ್ಡುಗಳನ್ನು ತರುತ್ತದೆ. ಅತ್ತಿತ್ತ ಬಹಳ ಉತ್ಸಾಹದಿಂದ ಓಡಾಡುತ್ತಾನೆ. ಆ ಮಗುವನ್ನು ನೋಡಿ ತಾಯಿ ತುಂಬಾ ಸಂತೋಷಪಡುತ್ತಾಳೆ. ಪಾರ್ವತಿದೇವಿ ಯೋಚಿಸುತ್ತಾಳೆ, ಈ ಬಾಲಕ ಮಹಾದೇವನ ಪ್ರಸಾದ. ಅದಕ್ಕಾಗಿಯೇ ಈ ಬಾಲಕ ಎಷ್ಟು ತೇಜಸ್ಸಿನಿಂದ ಉತ್ಸಾಹದಿಂದ ಇದ್ದಾನೆ. ಸಾಧು ರೂಪದಲ್ಲಿದ್ದ ಪಾರ್ವತಿ ಪರಮೇಶ್ವರರಿಗೆ ಸೀಟು ಪತ್ನಿ ಆಹಾರವನ್ನು ನೀಡಿದಳು. ಭೋಜನ ಮಾಡಿದ ನಂತರ ಆ ಪಾರ್ವತಿ ಪರಮೇಶ್ವರರಿಬ್ಬರೂ ಮನೆಯಿಂದ ಹೊರಡುತ್ತಾರೆ. ಆಗ ಸೀಟು ಸೀಟು ಪತ್ನಿ ಕೂಡ ಹೊರಗೆ ಬಂದರು. ಅವರಿಬ್ಬರೂ ಪಾರ್ವತಿ ಪರಮೇಶ್ವರರಿಗೆ ನಮಸ್ಕರಿಸಿ, ನಾವು ಮಾಡಿದ ಸೇವೆಯಲ್ಲಿ ಏನಾದರೂ ಲೋಪವಾಗಿದ್ದರೆ ನಮ್ಮನ್ನು ಕ್ಷಮಿಸಿ. ಆಗ ಮಹಾದೇವ ಹೇಳುತ್ತಾನೆ, ಇಬ್ಬರೂ ಬಹಳ ಎಚ್ಚರಿಕೆಯಿಂದ ಗಮನವಿಟ್ಟು ಕೇಳಿ. ನೀವು ಬಹಳಷ್ಟು ತಪ್ಪುಗಳನ್ನು ಮಾಡಿದ್ದೀರಿ, ತಪ್ಪುಗಳನ್ನು ಮಾಡುತ್ತಲೇ ಇದ್ದೀರಿ. ನೀವು ಹೀಗಿದ್ದರೆ ನಿಮ್ಮ ಮಗನಿಗೆ ದೊಡ್ಡ ಅಪಾಯವಿದೆ. ನಿಮ್ಮ ಮಗನು ಈ ಲೋಕದಿಂದ ಬೇಗನೆ ಹೊರಟು ಹೋಗುತ್ತಾನೆ. ಸೇಠ್ ಮತ್ತು ಸೇಠ್ ಪತ್ನಿ ಸಾಧು ರೂಪದಲ್ಲಿರುವ ಪರಮೇಶ್ವರನ ಪಾದಗಳಿಗೆ ಬೀಳುತ್ತಾರೆ. ನಮಗೆ ದಾರಿ ಹೇಳಿ, ನಾವು ಏನು ಮಾಡಬೇಕು? ಬಹಳ ವರ್ಷಗಳ ನಂತರ ನಮಗೆ ಒಬ್ಬ ಮಗ ಹುಟ್ಟಿದನು. ಆ ಮಗನನ್ನು ನಾವು ಕಳೆದುಕೊಳ್ಳಲು ಬಯಸುವುದಿಲ್ಲ. ಏಳಿ, ಗಮನವಿಟ್ಟು ಕೇಳಿ. ಇಂದಿನಿಂದ ನಿಮ್ಮ ಮನೆಗೆ ಯಾರೇ ಬಂದರೂ ಅವರು ಖಾಲಿ ಕೈಯಲ್ಲಿ ನಿಮ್ಮ ಮನೆಯಿಂದ ಹೋಗಬಾರದು. ಅವರಿಗೆ ದಾನಧರ್ಮಗಳನ್ನು ಮಾಡಿ, ಅಗತ್ಯವಿರುವವರಿಗೆ ಸಹಾಯ ಮಾಡಿ, ಪ್ರಾಣಿಗಳಿಗೆ ಸಹಾಯ ಮಾಡಿ, ಧರ್ಮ ಕಾರ್ಯಗಳನ್ನು ಮಾಡಿ, ಪುಣ್ಯ ಕಾರ್ಯಗಳನ್ನು ಮಾಡಿ, ಮಹಾಶಿವರಾತ್ರಿ ವ್ರತವನ್ನು ಮಾಡಿ. ಈಶ್ವರನನ್ನು ಪ್ರಾರ್ಥಿಸಿ ಮಹಾದೇವನು ಹೇಳಿದ್ದನ್ನೆಲ್ಲ ಕೇಳಿ ಗಂಡ ಹೆಂಡತಿ ಇಬ್ಬರೂ ನಮಸ್ಕರಿಸಿ ಸಾಧು ರೂಪದಲ್ಲಿರುವ ಪರಮೇಶ್ವರನ ಪಾದಗಳಿಗೆ ಬೀಳುತ್ತಾರೆ. ಬಾಬಾ, ನಾವು ಇದೇ ರೀತಿ ಮಾಡುತ್ತೇವೆ. ಸಾಧು ರೂಪದಲ್ಲಿರುವ ಪರಮೇಶ್ವರನು ಹೇಳುತ್ತಿದ್ದಾನೆ, ನಿಮ್ಮ ಮನೆಯಲ್ಲಿ ಈಗ ಈ ಪುತ್ರ ಆಡುತ್ತಿದ್ದಾನೆ ಅಲ್ಲವೇ? ಈ ಪುತ್ರ ನಿಮ್ಮ ತಲೆಬರಹದಲ್ಲಿ ಇರಲಿಲ್ಲ. ನಿಮ್ಮ ಕಷ್ಟದಿಂದಲೂ ನಿಮಗೆ ಈ ಪುತ್ರ ಸಿಕ್ಕಿಲ್ಲ. ಒಂದು ಪಕ್ಷಿಯ ಕಷ್ಟವೋ ಆ ಪಕ್ಷಿ ಎಲ್ಲಿಂದಲೋ ಕೈಲಾಸದವರೆಗೆ ಹಾರಿಕೊಂಡು ಬಂದಿದೆ. ಆ ಪಕ್ಷಿ ಕೈಲಾಸದವರೆಗೆ ಬಂದು ಪರಮೇಶ್ವರನಿಗೆ ಅರ್ಜಿ ಸಲ್ಲಿಸಿದೆ, ನಿಮಗೆ ಮಗುವಾಗಲಿ. ಈ ಮಗು ಆ ಪಕ್ಷಿಯ ಭಕ್ತಿಗೆ ಕಲ. ಇಂದು ನಿಮ್ಮ ಮನೆಯಲ್ಲಿ ಒಂದು ಸುಂದರ ಮಗು ಆಡುತ್ತಿದೆ. ಸೇಠ್ ಮತ್ತು ಸೇಠ್ ಪತ್ನಿ ಕೇಳುತ್ತಿದ್ದಾರೆ, ಬಾಬಾ, ಆ ಪಕ್ಷಿ ಯಾರು ಎಂದು. ಆಗ ಆ ಪಕ್ಷಿ ಅಲ್ಲಿಗೆ ಬರುತ್ತದೆ. ಪಾರ್ವತಿ ಪರಮೇಶ್ವರರಿಗೆ ನಮಸ್ಕರಿಸುತ್ತದೆ. ಪಾರ್ವತಿ ಪರಮೇಶ್ವರರು ಸೇಠ್ ಮನೆಗೆ ಬಂದ ದಿನವೇ ಮಹಾಶಿವರಾತ್ರಿ. ಸೇಠ್ ಮನೆಯಲ್ಲಿ ಪಾರ್ವತಿ ಪರಮೇಶ್ವರರು, ಪತಿ ಪರಮೇಶ್ವರರು ಇಬ್ಬರೂ ಕೂಡ ತಮ್ಮ ಅಸಲಿ ರೂಪಕ್ಕೆ ಬರುತ್ತಾರೆ. ಸೇಠ್ ಮತ್ತು ಸೇಠ್ ಪತ್ನಿಗೆ ದರ್ಶನ ನೀಡಿದರು. ಆ ಪಕ್ಷಿಯ ಶಿವರಾತ್ರಿ ಸಂಪೂರ್ಣವಾಯಿತು. ತುಂಬಾ ಆನಂದದಿಂದ, ಸಂತೋಷದಿಂದ ಆ ಸೇಠ್ ಮತ್ತು ಸೇಠ್ ಪತ್ನಿ ಶಿವರಾತ್ರಿಯನ್ನು ಆಚರಿಸುತ್ತಾರೆ. ಮಹಾಶಿವರಾತ್ರಿ ವ್ರತವನ್ನು ಮಾಡುತ್ತಾರೆ. ಆ ಪಕ್ಷಿ ಕೂಡ ಶಿವರಾತ್ರಿ ವ್ರತವನ್ನು ಮಾಡುತ್ತದೆ. ದೇವಾದಿದೇವ ಮಹಾದೇವನ ದರ್ಶನ ಪಡೆದು ಅವರು ಸಂತೃಪ್ತರಾಗುತ್ತಾರೆ. ಒಂದು ಶಿವರಾತ್ರಿ ಸಫಲವಾಯಿತು. ಯಾರು ಮಹಾಶಿವರಾತ್ರಿ ವ್ರತವನ್ನು ಮಾಡುತ್ತಾರೋ ಅವರಿಗೆ ಮಹಾದೇವನ ಕೃಪೆ ಯಾವಾಗಲೂ ಇರುತ್ತದೆ. ಸೇತು ಸೇತು ಪತ್ನಿಯ ಮೇಲೆ ಮಹಾದೇವನ ಕೃಪೆ ಹೇಗೆ ಬಿದ್ದಿತೋ ಅದೇ ರೀತಿ ಪ್ರತಿಯೊಬ್ಬರ ಮೇಲೂ ಮಹಾದೇವನ ಕೃಪೆ ಬೀಳುತ್ತದೆ. ಈ ಕತೆ ನಿಮ್ಗೆ ಇಷ್ಟವಾಯಿತು ಮತ್ತು ಈ ಕತೆಯಿಂದ ನೀವು ಬಹಳಷ್ಟು ಪ್ರೇರಣೆ ಪಡೆದಿದ್ದೀರಿ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ವಿಡಿಯೋ ಇಷ್ಟವಾದರೆ ನಾವು ವಿರಾಟ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ್ ಎಂದು ತಪ್ಪದೇ ಕಾಮೆಂಟ್ ಮಾಡಿ.